ಸರ್ ನಮಸ್ತೆ. ಇದು 2 ಎಕರೆ 11.5 ಕುಂಟೆ, 2 ಎಕರೆ 11.5 ಕುಂಟೆ ತೋಟ. ರೇಷ್ಮೆ, ತೆಂಗು, ಭತ್ತ ನೆಟ್ಟಿದ್ದಾರೆ. ಸುತ್ತ ಸೋಲಾರ್ ಇದೆ. ಜಾಗ ತುಂಬ ಚೆನ್ನಾಗಿದೆ. 2 ಎಕರೆ 11.5 ಕುಂಟೆ. ಆ ಕಡೆ ಡಾಂಬರ್ ರಸ್ತೆಗೆ ಅಟ್ಯಾಚ್ ಆಗುತ್ತೆ. ಇದರಿಂದ ಊರು ನಕ್ಷೆ, ಇದು ನಕ್ಷೆ ರೋಡ್ಗೆ ಅಟ್ಯಾಚ್ ಐತೆ. ಎರಡು ಕಡೆ ರೋಡು. ಜಾಗ ತುಂಬ ಚೆನ್ನಾಗಿದೆ. ರೇಷ್ಮೆ ಇದೆ, ತೆಂಗು ಇವೆ, ಎರಡು ಬೋರು. ಬೋರಲ್ಲಿ ಒಳ್ಳೆ ನೀರೈತೆ. ಪಕ್ಕದಲ್ಲಿ ಹಳ್ಳ ಇದೆ. ಎನಿ ಟೈಮ್ ನೀರು ಇರ್ತದೆ. ನೀರು ವರ್ಷ ಪೂರ್ತಿ ನೀರಿರುವಂಥ ಜಾಗ ಇದು. ನೀರಿಗೆ ಏನು ಸಮಸ್ಯೆ ಇಲ್ಲದಿರುವಂಥ ಏರಿಯಾ ಇದು. ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ. ಹಲಗೂರಿಂದ 15 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಇದೇ ಬೋರು, ಎರಡು ಬೋರ್ ಐತೆ. ಜಮೀನು ಒಂದೇ ಲೆವೆಲಾಗೆ ಪ್ಲಾಟ್ ಆಗೈತೆ. ಒಂದು 60-70 ತೆಂಗಿನ ಮರ ಬರ್ತವೆ. ರೇಷ್ಮೆ ಇದೆ. ಒಂದು 20 ಕ್ವಿಂಟಲ್ ಭತ್ತ ಹಾಕಿದ್ದಾರೆ. ಟೋಟಲಿ 2 ಎಕರೆ 11.5 ಕುಂಟೆ ಜಾಗ. ಸುತ್ತ ಸೋಲಾರ್ ಫೆನ್ಸ್ ಐತೆ. ಒಂದು ಕಡೆ ಮಣ್ಣು ರೋಡು, ಒಂದು ಕಡೆ ಟಾರ್ ರೋಡು. ನೀರಾವರಿ ಬೆಲ್ಟ್ ಇರುವಂಥ ಜಾಗ ಇದು. ವರ್ಷ ಪೂರ್ತಿ ನೀರು ಇರುವಂಥ ಜಾಗ ಇದು. ಈ ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.